ನಿರ್ದೇಶಕ ತರುಣ್ ಸುಧೀರ್ ಹಾಗೂ ನಟಿ ಸೋನಾಲ್ ಕೆಲ ದಿನಗಳ ಹಿಂದೆಯಷ್ಟೇ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದರು. ಮದುವೆಗೆ ನಟ ದರ್ಶನ್ ಅವರನ್ನ ಆಹ್ವಾನಿಸಲು ಪರಪ್ಪನ ಅಗ್ರಹಾರ ಜೈಲಿಗೆ ಹೋದಾಗ ಯಾವುದೇ ಕಾರಣಕ್ಕೂ ಮದುವೆ ಮುಂದೂಡಬೇಡ, ನಾನು ಬರಲಿ ಬಿಡಲಿ, ಆದರೆ ಅದೇ ದಿನಾಂಕದಂದು ಮದುವೆ ನಡೆಯಬೇಕು, ಮದುವೆ ಆಗುತ್ತಿರುವ ನೀವು ಮತ್ತೆ ಜೈಲಿಗೆ ಬರಬೇಡಿ, ಇಬ್ಬರೂ ಚೆನ್ನಾಗಿರಿ ಅಂತ ಹೇಳಿ ಕಳುಹಿಸಿದ್ದರಂತೆ. ಆದರೆ ಇದೀಗ ದರ್ಶನ್ ಅವರು ಜೈಲಿನಿಂದ ಬಿಡುಗಡೆ ಆಗುವುದು ತುಂಬಾನೇ ಕಷ್ಟದ ಕೆಲಸವಾಗಿದೆ. ಇದೀಗ ತರುಣ್ ಸುಧೀರ್ ಹಾಗೂ ಸೋನಾಲ್ ಇದ್ದಕ್ಕಿದ್ದಂತೆ ದರ್ಶನ್ ಮನೆಗೆ ಬಂದು ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರನ್ನ ಭೇಟಿ ಮಾಡಿದ್ದಾರೆ. ಹಾಗಾದ್ರೆ ಮನೆಗೆ ಬಂದ ತರುಣ್ ಸೋನಾಲ್ ಮಾಡಿದ್ದೇನು ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ವಿಜಯಲಕ್ಷ್ಮಿ ದರ್ಶನ್ ಅವರು ಮೊನ್ನೆ ತಾನೇ ಪರಪ್ಪನ ಅಗ್ರಹಾರ ಜೈಲಿಗೆ ಹೋಗಿ ಪತಿ ದರ್ಶನ್ ಅವರನ್ನ ನೋಡಿಕೊಂಡು ಬಂದಿದ್ದರು. ಆಗ ದರ್ಶನ್ ಅವರು ತರುಣ್ ಸುಧೀರ್ ಹಾಗೂ ಸೋನಾಲ್ ಅವರನ್ನ ಮನೆಗೆ ಕರೆದು ಹೊಸ ಬಟ್ಟೆ, ಅರಿಶಿನ ಕುಂಕುಮ ಕೊಟ್ಟು ಮದುವೆಗೆ ಉಡುಗೊರೆ ಕೊಟ್ಟು ಕಳುಹಿಸು ಅಂತ ಹೇಳಿ ಕಳುಹಿಸಿದ್ರಂತೆ. ಅದೇ ರೀತಿ ದರ್ಶನ್ ಅವರ ಮಾತಿನಂತೆ ವಿಜಯಲಕ್ಷ್ಮಿ ಅವರು ತರುಣ್ ಸುಧೀರ್ ಹಾಗೂ ಸೋನಾಲ್ ದಂಪತಿಗಳನ್ನ ಮನೆಗೆ ಕರೆದು ಸಿಹಿ ಭೋಜನ ಮಾಡಿ ಬಡಿಸಿ ಮದುವೆ ಉಡುಗೊರೆಯಾಗಿ ಬೆಲೆ ಬಾಳುವ ಚಿನ್ನದ ಸರವನ್ನ ಉಡುಗೊರೆಯಾಗಿ ಕೊಟ್ಟಿದ್ದಾರೆ ಎನ್ನುವ ಸುದ್ದಿ ಕೇಳಿಬರುತ್ತಿದೆ. ಈ ವೇಳೆ ಮನೆಗೆ ಬಂದ ಸೋನಾಲ್ ಅವರು ಅಣ್ಣ ದರ್ಶನ್ ಅವರನ್ನ ನೆನೆದು ಕಣ್ಣೀರಿಟ್ಟಿದ್ದಾರೆ. ಅಣ್ಣನ ಬರುವಿಕೆಗಾಗಿ ಕಾಯುತ್ತಿದ್ದೇನೆ, ಆದಷ್ಟು ಬೇಗ ಬರ್ತಾರೆ ಅನ್ನೋ ನಂಬಿಕೆ ಇದೆ ಎನ್ನುವ ಮಾತು ಹೇಳಿದ್ದಾರೆ. ಸೋನಾಲ್ ಅವರ ಮಾತಿನ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.